ದಾವಣಗೆರೆಯ ಪ್ರಮುಖವಾಗಿರ್ತಕ್ಕಂಥ ದೇವಸ್ಥಾನ ಶ್ರೀ ದುರ್ಗಾಂಬಿಕಾ ದೇವಸ್ಥಾನ. ಇಲ್ಲಿ ವಿಶೇಷವಾಗಿ ಕಾರ್ತಿಕೋತ್ಸವದಲ್ಲಿ ಕಾರ್ತಿಕೋತ್ಸವದಲ್ಲಿ ದೀಪವನ್ನು ಹಚ್ಚುವುದು ಒಂದು ವಿಶೇಷ. ಅದರಲ್ಲೂ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ದೀಪೋತ್ಸವವನ್ನ ಮಾಡ್ತಾ ಇದ್ದಾರೆ. ಆ, ದಾವಣಗೆರೆಯಲ್ಲಿ ಸುತ್ತಮುತ್ತಕ್ಕಂಥ ಹಳ್ಳಿಗಳಿಂದ ಮತ್ತೆ ದಾವಣಗೆರೆ ಸ್ಥಳೀಯರು ಎಲ್ಲರೂ ಸೇರಿ ಈ ಒಂದು ಕಾರ್ತಿಕೋತ್ಸವವನ್ನು ಹಚ್ಚೋದು ಒಂದು ವಿಶೇಷ ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ದಾವಣಗೆರೆಯ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಶ್ರೀ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ನಾವಿದ್ದೀವಿ. ಇಲ್ಲಿ ವಿಶೇಷವಾಗಿ ದೀಪಾಲಂಕಾರ, ಆ, ದಿನನಿತ್ಯ ಪೂಜೆ ಪುನಸ್ಕಾರಗಳು ದೇವಿಗೆ ನಡೀತೆ. ಬನ್ನಿ, ಯಾವ ರೀತಿ ಒಂದು ದೀಪೋತ್ಸವ ಇರುತ್ತೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ.
ನನ್ನ ಹೆಸರು ಪ್ರಸನ್ನ ಅಂತ. ನಾನು ಕೂಡ ದಾವಣಗೆರೆಯವಳೆ. ಬಟ್ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ಅಮ್ಮನ ದೇವಸ್ಥಾನಕ್ಕೆ. ಅಂದ್ರೆ ಯಾವಾಗ್ಲೂ ಬರ್ತಾ ಇರ್ತೀವಿ, ಬಟ್ ಕಾರ್ತಿಕ ಈ ಉತ್ಸವಕ್ಕೆ ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಆ ತುಂಬಾ ಚೆನ್ನಾಗ್ ಅನಿಸ್ತಾ ಇದೆ. ಈ ತರ ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಆ, ಏನೋ ಹೊಸ ಒಂದು ಅನುಭವ ಅನಿಸ್ತಾ ಇದೆ. ಆ ತಾಯಿ ಆ ದುರ್ಗಮ್ಮ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ತುಂಬಾ ಚೆನ್ನಾಗಿದೆ. ಆ, ನನ್ನ ಫಸ್ಟ್ ಅನುಭವ ಇದು.
ಹೇಗ್ ಅನಿಸ್ತಾ ಇದೆ ಇಷ್ಟೊಂದು ದೀಪಗಳನ್ನ ಹಚ್ಚಿ?
ಆ, ಸರ್, ನಿಜವಾಗ್ಲೂ ಏನೋ ಒಂದು ದೇವಲೋಕ ಸೃಷ್ಟಿ ಮಾಡಿದಾರೆ ನಮ್ ದಾವಣಗೆರೆಯಲ್ಲಿ ಅಂತ ಅನಿಸ್ತಿದೆ. ದುರ್ಗಮ್ಮನ ಹತ್ರ ತುಂಬಾ ಚೆನ್ನಾಗ್ ಅನಿಸ್ತಾ ಇದೆ. ಆ, ಇನ್ನೂ ಆ ತಾಯಿ ದರ್ಶನ ಆಗಿಲ್ಲ, ತುಂಬಾ ರಶ್ ಇದೆ. ಅಮ್ಮನ ದರ್ಶನ ಮಾಡ್ಕೋಬೇಕು. ಆ ಎಲ್ಲಾರ್ಗೂ ಆ ತಾಯಿ ದುರ್ಗಮ್ಮ ಎಲ್ಲಾರ್ಗೂ ಒಳ್ಳೇದನ್ ಮಾಡ್ಲಿ ಅಂತ ಅರಸ್ತೀನಿ. Thank.
ಪ್ರತಿ ವರ್ಷನೂ ಬರ್ತೀವಿ. ಅಂದ್ರೆ ಈ ಸರಿ ಬೇಗ ಆಗಿದೆ, ಹಂಗಾಗಿ ಒಂದ್ ಸ್ವಲ್ಪ ಅನುಕೂಲ. ಹನ್ನೊಂದ್ ಗಂಟೆ ಮೇಲೆ ಹಚ್ತಿದ್ವಿ ಯಾವಾಗ್ಲೂ, ವರ್ಷನೂ ಬಂದ್ ಹಚ್ತೀವಿ, ಚೆನ್ನಾಗ್ ಆಗುತ್ತೆ. ಮನೆಯಿಂದ ಕಟ್ಕೊಂಡ್ ಬರ್ತಿದ್ವಿ ಯಾವಾಗ್ಲೂ, ಈ ಸರಿ ಇಲ್ಲೇ ಕಟ್ಟಿಟ್ಟಿದ್ದಾರೆ, ಚೆನ್ನಾಗ್ ಅನಿಸ್ತು.
ಸೊ ದೀಪ ಹಚ್ಚಿ ಒಂದು ಪ್ರಾರ್ಥನೆ ಯಾವ ರೀತಿ?
ಹಾ, ಹಂಗೆ ಒಳ್ಳೇದಾಗ್ಲಿ ಅಂತ ನಮ್ ನಮ್ ಕೋರಿಕೆ ಏನಿರುತ್ತೆ ಅದನ್ನ ಬೇಡ್ಕೊಳ್ಳೋದು.
ನಿಮ್ಮ ಹೆಸರು?
ವಿನುತಾ ಅಂತ.
ಶ್ರೀ ದುರ್ಗಾಂಬಿಕಾ ದೇವಿಯ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕಾರ್ತಿಕ ಮಹೋತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಲಕ್ಷಾಂತರ ಜನ ಬರ್ತಾರೆ, ಹೋಗ್ತಾರೆ. ಪ್ರತಿ ವರ್ಷ ಏನ್ ಚೇಂಜ್ ಇಲ್ಲ. ನಾವು ಪ್ರತಿ ಏನ್ ಮಾಡ್ತಾವ ಅದೇ ತರನ ಈ ಸ ಈ ದಫನು ಮಾಡ್ತಾ ಇದಾವೆ. ಆದ್ರಿಂದ ಎಲ್ಲ ಭಕ್ತಾದಿಗಳು ಸಹಕರಿಸ್ಬೇಕಂತ ಕೇಳ್ಕೊಳ್ತೇನೆ.
ಸೊ ನೀವು ಒಂದು ಹತ್ತು ಗಂಟೆ ಮೇಲೆ ದೀಪವನ್ನು ಹಚ್ತಿದ್ರಿ, ಈಗ ಬೆಳಗ್ಗಿಂದನೇ ಸ್ಟಾರ್ಟ್ ಆಗಿದೆ, ಯಾಕೆ ಈ ತರ?
ಇಲ್ಲ, ಜನಗಳಿಗೆ ಅವರು ಹಚ್ಕೊಂತ ಇರ್ತಾರೆ ವರ್ಷ ಪ್ರತಿ ವರ್ಷ ಅಷ್ಟೇ. ನಾವಿನ್ನು ಒಟ್ಟು ದೇವಸ್ಥಾನಗಳಿಗೆ ಕೊಟ್ಟೇಶಿ ದೇವಸ್ಥಾನ, ಹಿರಣ್ಣನ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಬೀರಪ್ಪನ ದೇವಸ್ಥಾನ ಎಲ್ಲ ಹಚ್ಕೊಂಡ್ ಬಂದ ಮ್ಯಾಗೆ ನಾವು ಒಳಗಡೆಗೆ ಅಮ್ಮಂದು ಆ, ಕಾರ್ತಿಕ ಇದು ಮಾಡಿಸ್ತೇವೆ. ಅವಾಗೆಲ್ಲ ಹಚ್ಚ ಭಕ್ತರಿಗೆ ಹೇಳಕ್ಕಾಗಲ್ಲ ಹಚ್ತಾರ.
ಅದೇ ಒಂದೇ ಸತಿ ಕ್ರೌಡ್ ಆಗುತ್ತೆ ಏನೋ ಅಂತ ಆ ತರ ಏನಾದ್ರು ಇದೆಯಾ?
ಬರೋರು ಇಲ್ಲ ಇಲ್ಲ ಇಲ್ಲ, ಹಂಗೇನ್ ಆಗಲ್ಲ. ಪ್ರತಿ ಹಚ್ಚಾರ ಹಚ್ಕೊಂಡ್ ಹೋಗ್ತಿರ್ತಾರ, ನಾವು ಮಾಡೋದ್ ಮಾಡ್ತಿರ್ತೇವೆ ಏನಪ್ಪಾ. ಹಂಗಾಗಿ ಕ್ರೌಡ್ ಆಗಲ್ಲ, ಯಾವಾಗ್ಲೂ ಇಷ್ಟೇ ಜನ, ಲಕ್ಷಾಂತರ ಜನ.
ಸರ್, ಈ ವರ್ಷ ವಿಶೇಷವಾಗಿ ಹಬ್ಬ ಬರ್ತಾ ಇದೆ ಅಲ್ಲ, ಹಬ್ಬ ದುರ್ಗನ ಹಬ್ಬ.
ವಿಶೇಷ ಏನಿಲ್ಲ. ದುಗ್ಗವ್ವನ ಜಾತ್ರೆ ಫೆಬ್ರವರಿ ಇಪ್ಪತ್ನಾಲ್ಕು ಇಪ್ಪತ್ತೆರಡರಿಂದ ಸ್ಟಾರ್ಟ್ ಆಕತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್.
ಹೌದು.
ಆ ತಯಾರಿ ಹೇಗ್ ನಡೀತಾ ಇದೆ ಸರ್?
ತಯಾರಿ ಇಲ್ಲ, ಮಾಡ್ತಾ ಇದಾವ ಇನ್ನು ಮೀಟಿಂಗ್.
ಸರ್ ಹೇಳಿ.
ಇವತ್ತು ಕಾರ್ತಿಕ ಮಾಸದ ಕಡೆಯ ಮಂಗಳವಾರ ನಮ್ಮ ಪದ್ಧತಿಯಂತೆ ನಮ್ಮೆಲ್ಲ ಧರ್ಮದರ್ಶಿಗಳ ಸಮಿತಿ ಸದಸ್ಯರು ಮತ್ತೆ ಇಡೀ ದಾವಣಗೆರೆ ಜಿಲ್ಲೆಯ ಭಕ್ತರು ಸೇರಿ ದಾವಣಗೆರೆಯ ದುಗ್ಗವನನ್ನ ಹೊರ ಕೊಡುತ್ತಾಯಿ ಮುಂಬರ್ತಕ್ಕಂಥ ಎಲ್ಲಾ ದಿನಗಳಲ್ಲೂ ರೈತರು, ವ್ಯಾಪಾರಸ್ಥರು, ಭಕ್ತರು, ಸಾರ್ವಜನಿಕರು ಸುಭಿಕ್ಷೆಯಾಗಿರ್ಲಿ, ಯಾವುದೇ ಅಡ್ಡಿ ಆತಂಕಗಳು ಇಲ್ಲದೆ ಇರಲಿ, ಬರದೇ ಇರಲಿ ಅಂತಂದೇಳಿ ಎಲ್ಲರೂ ಸೇರಿ ಒಕ್ಕೊರಲಿನಿಂದ ಇವತ್ತು ಕಾರ್ತಿಕೋತ್ಸವವನ್ನು ಮಾಡ್ತಾ ಇದ್ದೀವಿ. ದಾವಣಗೆರೆ ದುಗ್ಗ ಒಂದು ದಾವಣಗೆರೆಯ ಅಧಿದೇವತೆ. ಸ್ವಲ್ಪ ನೋವಿನ ವಿಚಾರ ಅಂತಂದು ಹೇಳಿದ್ರೆ, ನಮ್ಮ ಅಧ್ಯಕ್ಷರು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ, ಇಡೀ ರಾಜ್ಯಕ್ಕೆ ಗೊತ್ತಿರೋ ಹಾಗೆ ನಮ್ಮ ಅಧ್ಯಕ್ಷರು ಇವತ್ತು ಲಿಂಗೈಕ್ಯ ಆಗಿರೋದ್ರಿಂದ ಸ್ವಲ್ಪ ಉತ್ಸಾಹ ಕಡಿಮೆ ಇದೆ. ಆದ್ರೂ ಮುಂಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂಥ ಜಾತ್ರೆಯ ಅಂಗವಾಗಿ ಇವತ್ತು ಇಷ್ಟೊಂದು ಲಕ್ಷ ಬೆಳಗ್ಗೆಯಿಂದ ರಾತ್ರಿವರೆಗೂ ಲಕ್ಷಾಂತರ ಜನ ಈ ಜಿಲ್ಲೆಯ ಗ್ರಾಮಸ್ಥರು ಎಲ್ಲರೂ ಸೇರಿ ಲಕ್ಷಾಂತರ ಜನ ಅಲ್ಲೇ ತಾಯಿಯ ದುಗ್ಗವನ ಪಾದಗಳನ್ನ ಸ್ಪರ್ಶಿಸಿ ವರವನ್ನ ಬೇಡ್ಕೊಂಡು ಸುಭಿಕ್ಷವಾಗಿರ್ಲಿ, ನಾಡು ನುಡಿ ಈ ಲೋಕಕ್ಕೆ ಕಂಟಕವನ್ನ ತಾರದೇ ಇರುವಂತಂದೇಳಿ ತಾಯಿ ಪಾದ.
ಪ್ರತಿ ವರ್ಷನೂ ದುರ್ಗ ದುರ್ಗಮ್ಮನ ಕಾರ್ತಿಕಕ್ಕೆ ನಾವು ಬರ್ತೀವಿ. ದುರ್ಗಮ್ಮ ನಮಗೆ ಕಾಪಾಡಿದಾಳೆ. ನಾವು ಪ್ರತಿ ವರ್ಷ ನಮ್ಮ ಫ್ಯಾಮಿಲಿ, ನಮ್ಮ ಮನೆಯವರು, ನಮ್ಮ ಅಣ್ಣರು, ನಮ್ಮ ಅತ್ತಿಗೆಯವರು ಎಲ್ಲರೂ ಜೊತೆಗೆ ಬರ್ತೀವಿ. ನಾವೆಲ್ಲ ಚೆನ್ನಾಗಿ ದುರ್ಗಮ್ಮನ ಇದು ಮಾಡ್ತೀವಿ.
ಸರ್, ಏನ್ ಪ್ರಾರ್ಥನೆ ಮಾಡ್ಕೊಂಡ್ರಿ?
ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದು ಇಷ್ಟೇ, ತಾಯಿ ದಾವಣಗೆರೆ ಜನಗಳಿಗೆ ಒಳ್ಳೇದ್ ಮಾಡು, ನಮಗೂ ಒಳ್ಳೇದ್ ಮಾಡವ. ನಾವ್ ಇದ್ದೂರವ್ರು ಹಾಕಿವಿ, ನಮಗೂ ಒಳ್ಳೇದ್ ಮಾಡವ, ಬಂದವರಿಗೂ ಕಾಪಾಡವ ತಾಯಿ ಅಂತೀವಿ.
ಜ್ಯೋತಿ ಎಂ ದೊಡ್ಡಮನಿ. ಆ ಪ್ರತಿ ವರ್ಷದಂತೂ ಈ ವರ್ಷನೂ ಸಹ ಕಾರ್ತಿಕೋತ್ಸವ ಆ, ಅಂದ್ರೆ ಎಷ್ಟು ತುಂಬಾ ಇದ್ರಿಂದನೂ ಕಾರ್ತಿಕೋತ್ಸವ ಆಗ್ತಾ ಇದೆ. ಏನ್ ಜನಸಾಗರ ಅಂದ್ರೆ ಇದು ನೆಕ್ಸ್ಟ್ ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ ಅಮ್ಮನ ಹಬ್ಬನೂ ಸಹ ಇದೆ. ಆ ಮಹಾ ದಾವಣಗೆರೆ ದುರ್ಗಮ್ಮ ಅಂದ್ರೆ ಎಷ್ಟು ಏನ್ ಹೇಳಿದ್ರು ನಾವು ಸಾಲದು. ಯಾಕಂದ್ರೆ ನಮ್ಮ ನಗರ ದೇವತೆ ಅಂದ್ರೆ ದಾವಣಗೆರೆ ದುರ್ಗಮ್ಮ. ಪ್ರತಿ ಎಲ್ಲೋ ನೀವು ಯಾವ್ದೇ ಊರಲ್ಲಿ ಹೋದ್ರೂ ಸಹ ನಮ್ಮ ದಾವಣಗೆರೆ ಯಾವ ಊರು ಅಂದ್ರೆ ನಮ್ ದಾವಣಗೆರೆ, ಯಾವ ದುರ್ಗಮ್ಮಂದ ಊರ ಅಂತ ಕೇಳ್ತಾರೆ. ಅಷ್ಟು ಪವಾಡನೂ ಇದೆ, ಅಷ್ಟು ಇದೂನು ಇದೆ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೇನೆ. ಜನಸಾಗರ ಏನ್ ತುಂಬಾ ಇದೆ ಅದು ಕಾರ್ತಿಕೋತ್ಸವಕ್ಕೋಸ್ಕರ ತುಂಬಾ ಜನ ಅಂದ್ರೆ ಕಾರ್ತಿಕ ಹಚ್ಚೋದ್ರಿಂದ ಹಿಡಿದು ಇದು ಕಡೆ ಕಾರ್ತಿಕ ಇವತ್ತು ದುರ್ಗಮ್ಮಂದು. ನಮ್ಮ ಹೆಸರು.
ಆನೆಕೊಂಡ ಬಟ್ಟಿಕಲ್ಲು. ನಾವು ದುರ್ಗಮ್ಮನ ಹಬ್ಬ ಸ- ಕಾರ್ತಿಕನ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ಆದ್ರೆ ಈ ಸಲ ನಮ್ಮ ಕಮಿಟಿಯ ಮುಖಂಡರಾದ ನಮ್ಮ ಶಾಮನ ಶಿವಶಂಕರ ಪಂಚಾಯತ್ ತೀರ್ಕೊಂಡಿರೋದ್ರಿಂದ ನಮ್ಮ ಮನ್ಸರಿಲ್ಲ.
ಹಾ, ಹೇಳಿ.
ಅವರು ಈ ತರ ಆಗಿರೋದ್ರಿಂದ ಅವ್ರಿದ್ರೆ ನಮ್ಗೆ ಎಷ್ಟೋ ಸಂತೋಷ ಇತ್ತು. ಅವ್ರು ಇಲ್ಲದ್ರಿಂದ ಈ ರೀತಿ ನಮಗೆ ಬಹಳ ತೊಂದರೆ ಆಗೈತಿ. ಆದ್ರೂ ಮನೆ ದೇವಿ ಬಿಡಬಾರ್ದು ಅಂತ ನಾವು ಅವ್ರ ಪರವಾಗಿ ನಾವು ನಿಂತ್ಕೊಂಡು ಮಾಡ್ತಾ ಇದೇವಿ. ಅಮ್ಮನ್ ಕಾರ್ತಿಕ ಹಚ್ಚೋದು ವರ್ಷ ಪ್ರತಿ ವರ್ಷ ಇದಕ್ಕಿಂತ ಅದ್ದೂರಿ ಆಗೋದು. ಆದ್ರೆ ಈ ಸಲ ಅಜ್ಜರ ಅಜ್ಜರ ಇದಾಗಿರೋದ್ರಿಂದ, ಶಾಮನ ಶಿವಶಂಕರ ಅಜ್ಜರ ಆಗಿರೋದ್ರಿಂದ ನಮಗೆ ನೋವಾಗೈತಿ, ಆದ್ರೂ ಮಾಡ್ತಾ ಇದ್ದೀವಿ.
ಹೆಸರು ಪ್ರಿಯಾಂಕಾ ಅಂತ.
ಕಾರ್ತಿಕ ಆಚೆಗೆ ಬಂದಿರ, ಏನ್ ಹೇಳ್ತೀರಿ?
ಕಾರ್ತಿಕ ಶಬರಿ ನಮ್ಮ ದಾವಣಗೆರೆ ದುರ್ಗಮ್ಮ ತುಂಬಾ ಫೇಮಸ್. ಇನ್ನೇನೇನಣ್ಣ, ಅಣ್ಣ ಎಲ್ಲ ದಾವಣಗೆರೆನ ಕಾಯ್ತಾರೆ.
ನೀವೇನಂತ ಪ್ರಾರ್ಥನೆ ಮಾಡ್ಕೊಂಡ್ರಿ ಇವತ್ತು?
ನಾವೆಲ್ಲ ನಮ್ದು ಎಜುಕೇಶನ್ ಎಲ್ಲ ಚೆನ್ನಾಗಿರ್ಲಿ ಅಂತ ಕೇಳ್ಕೊಂತೀವಣ್ಣ. ಹೋಗಿ ಒಳ್ಳೆ ಜಾಬ್ ಸಿಗ್ಲಿ ಅಂತ ಕೇಳ್ತೀವಿ.
ದುರ್ಗಾಂಬಿಕಾ ದೇವಿಯ ಕಾರ್ತಿಕ ಮಹೋತ್ಸವ ಪ್ರ- ಪ್ರಾರಂಭವಾಗಿದೆ. ನೆಕ್ಸ್ಟ್ ಬರೋದು ಜಾತ್ರಾ ಮಹೋತ್ಸವ. ಇವತ್ತಿಗೆ ಮುಗಿತತಿ. ಕಡೆ ಕಾರ್ತಿಕ ಅಂತ ಹೇಳಿ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ.
ದೀಪ ಎಲ್ಲ ಹಚ್ಚಿದ್ರಾ?
ದೀಪ ಎಲ್ಲ ಹಚ್ಚಿದ್ವಿ, ಗ್ರ್ಯಾಂಡ್ ಆಗಿ ಆಗೈತಿ ಈ ವರ್ಷ. ಇನ್ನ
ಏನಂತ ಪ್ರಾರ್ಥನೆ ಮಾಡ್ತೀರಿ?
ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ. ಮೀನಾಕ್ಷಿ ಅಂತ ಹೇಳಿ.
ನನ್ನ ಹೆಸರು ಪಲ್ಲವಿ. ನಾನ್ ಬಂದಿದ್ದೀನಿ ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ದುರ್ಗಮ್ಮನ ದೇವಸ್ಥಾನ ಅಂದ್ರೆ ಎಲ್ಲ ಸಡಗರ, ಎಲ್ಲಾ ಊರಿಂದ ಬರ್ತಾರೆ. ತುಂಬಾ ಚೆನ್ನಾಗಿ ನಡೆಯುತ್ತೆ ದುರ್ಗಮ್ಮನ ದೇವಸ್ಥಾನ. ಎಲ್ಲಾ ಕಷ್ಟ ಎಲ್ರಿಗೂ ಪರಿಹಾರ ಆಗ್ಲಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ಕಷ್ಟ ಇದೆ, ಎಲ್ರಿಗೂ ನಮ್ದು ಕೂಡ ಪ- ಕಷ್ಟ ಇದೆ, ನಮ್ದು ಪರಿಹಾರ ಆಗ್ಬೇಕು. ಕಾರ್ತಿಕ ಉತ್ಸವ ಇದೆ ಇವತ್ತು, ಅದಕ್ಕೆ ಎಲ್ರು ಬಂದಿದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ದುರ್ಗಮ್ಮ.
ಸೊ ನೀವೇನಂತ ಬಿಟ್ಕೊಟ್ರಿ?
ಇವಾಗ ಬಂದ್ವಿ, ಸ್ಟಾರ್ಟಿಂಗ್ ಇವಾಗ ಬಂದ್ವಿ. ಇವಾಗ ಒಳಗ್ ಹೋಗಕ್ಕೆ ಎಂಟ್ರೆನ್ಸ್ ಇಲ್ಲ, ಏನು ದಾರಿ ಇಲ್ಲ, ಏನೇ ಇಲ್ಲ. ಅದಕ್ಕೆ ದೀಪ ಹಚ್ಚಕಂತ ಬಂದ್ವಿ.
ಎಲ್ಲಿಂದ ಬಂದಿರಾ?
ದಾವಣ್ ಇಲ್ಲೇ ದಾವಣಗೆರೆನೆ, ಕಬೂರ್ ಬಸಪ್ಪ ನಗರ ನಮ್ದು.
ಸೊ ಏನ್ ಹೇಳ್ತೀರಾ ಇವತ್ತಿನ ಒಂದು ದೀಪವನ್ನು ಹಚ್ಚಿ ಇಷ್ಟೊಂದು ಸಂಭ್ರಮಿಸ್ತಾ ಇದ್ದಾರೆ ಅಂತ, ಅದರಲ್ಲೂ ವಿಶೇಷ ಕಾರ್ತಿಕ ಮಾಸ, ಅದ್ರ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದ್ ಮಾಡ್ಲಿ ದುರ್ಗಮ್ಮ. ಅಂದ್ರೆ ತುಂಬಾ ಸಡಗರ, ಯಾವ ದೇವ್ರಿಗೆ ಆಗುತ್ತೆ ಎಲ್ಲ ಗೊತ್ತಿಲ್ಲ, ದುರ್ಗಮ್ಮ ಮಾತ್ರ ತುಂಬಾ ಚೆನ್ನಾಗ್ ಆಗುತ್ತೆ. ಹಂಗೆ ನಡೀಲಿ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತೀನಿ.
ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಶ್ರೀ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ನಾವಿದ್ದೀವಿ. ಇಲ್ಲಿ ವಿಶೇಷವಾಗಿ ಏನು ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ಚಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಇದು ವಿಶೇಷ ಅಂತ ಹೇಳ್ಬೋದು. ಇನ್ನೇನು ಕೆಲವೇ ದಿನಗಳಲ್ಲಿ ಕೂಡ ದುರ್ಗಮ್ಮನ ಜಾತ್ರೆ ಕೂಡ ಬರುತ್ತೆ. ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಏನು ಆ ಒಂದು ಟ್ರಸ್ಟಿ ಅವರು ಕೂಡ ಮಾತಾಡಿದ್ರು. ಸಾಕಷ್ಟು ಬಹುತೇಕ ಏನು ದಾವಣಗೆರೆ ಸುತ್ತಮುತ್ತಲ ಇರ್ತಕ್ಕಂಥ ಹಳ್ಳಿಯ ಗ್ರಾಮಸ್ಥರು ಕೂಡ ಆಗಮಿಸಿ ಈ ಒಂದು ದೀಪವನ್ನು ಹಚ್ಚಿ ಈ ಒಂದು ಸಂಭ್ರಮಿಸಿದ್ರು ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಅಪ್ಡೇಟ್ಸ್ಗಾಗಿ ಫಾಲೋ ಮಾಡ್ತಾ ಇರಿ D V G one news Davanagere.